ಚುನಾವಣೆ ಬಂತೆಂದರೆ congress ಸರ್ಕಾರದ guarantee ಯೋಜನೆಗಳೇ ಅಸ್ತ್ರ. ಇವುಗಳನ್ನು ಇಟ್ಟುಕೊಂಡೇ ಅಬ್ಬರದ ಪ್ರಚಾರ. ಅದು ರಾಜ್ಯಸಭೆ ಚುನಾವಣೆ ಇರಲಿ, ಲೋಕಸಭಾ ಚುನಾವಣೆ ಇರಲಿ, ಮಹಿಳೆಯರಿಗೆ ಬಂಪರ್ ಆಫರ್ ಕೊಡುವ ಮೂಲಕ ಭರ್ಜರಿ guarantee ಘೋಷಣೆ ಮಾಡಲಿದೆ. ಈಗ ಲೋಕಸಭಾ ಚುನಾವಣೆ ಹೊಸ್ತಿಲು, ಇಲ್ಲೂ ಕೂಡ congress ಪ್ರತಿ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಘೋಷಿಸಿದೆ. ಇದರ ಜೊತೆ ಇನ್ನೂ ನಾಲ್ಕು guarantee. ಹೌದು, ಲೋಕಸಭೆಯ ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಾರಿ ನ್ಯಾಯ guarantee ಯೋಜನೆ ಜಾರಿಗೆ ತರುತ್ತೇವೆ ಎಂದು ಹೇಳಿದೆ. ಇದರನ್ವಯ ಐದು ಭರವಸೆಗಳನ್ನು ಮಹಿಳೆಯರಿಗೆ ನೀಡಿದೆ. ಒಂದು, ಮಹಾಲಕ್ಷ್ಮಿ ಯೋಜನೆ, ಎರಡು, ಆದಿ ಆಬಾದಿ ಪುರಹಕ್ ಯೋಜನೆ, ಮೂರು, ಶಕ್ತಿಕಾ ಸಮ್ಮಾನ್ ಯೋಜನೆ, ನಾಲ್ಕು, ಅಧಿಕಾರ ಮೈತ್ರಿ ಯೋಜನೆ ಮತ್ತು ಐದು, ಸಾವಿತ್ರಿಬಾಯಿ ಫುಲೆ ಹಾಸ್ಪಿಟಲ್ ನಿರ್ಮಾಣ ಯೋಜನೆ ಎಂಬ ಐದು ಗ್ಯಾರಂಟಿಗಳನ್ನು ಘೋಷಿಸಿದೆ. ಈ ಭರವಸೆ guarantee ಯೋಜನೆಗಳ ಅನ್ವಯ ಮಹಾಲಕ್ಷ್ಮಿ ಯೋಜನೆಯಡಿ ಬಡ ಕುಟುಂಬದ ಪ್ರತಿ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆರ್ಥಿಕ ಸಹಾಯಧನ ದೊರೆಯಲಿದೆ. ಶಕ್ತಿಕಾ ಸಮ್ಮಾನ್ ಯೋಜನೆಯಡಿ ಅಂಗನವಾಡಿ, ಆಶಾ ಮತ್ತು ಮಧ್ಯಾಹ್ನದ ಊಟದ ಕಾರ್ಯಕರ್ತೆಯರ ಮಾಸಿಕ ವೇತನವನ್ನು ದ್ವಿಗುಣಗೊಳಿಸಲಾಗುವುದು. ಅಂದರೆ ಈಗಿರುವ ವೇತನವನ್ನು ದುಪ್ಪಟ್ಟು ಮಾಡುತ್ತೇವೆ ಎಂಬ ಭರವಸೆ. ಇನ್ನು ಆದಿ ಆಬಾದಿ ಪುರಹಕ್ ಯೋಜನೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಹೊಸ ನೇಮಕಾತಿಗಳಲ್ಲಿ ಮಹಿಳೆಯರಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ನೀಡುತ್ತೇವೆ ಎಂಬ ಭರವಸೆ. ಇನ್ನು ನಂತರದ ಭರವಸೆ ಅಧಿಕಾರ ಮೈತ್ರಿ ಅಡಿಯಲ್ಲಿ ಮಹಿಳೆಯರಿಗೆ ಅದರ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸಲು ಅಗತ್ಯ ಸಹಾಯವನ್ನು ಒದಗಿಸಲು ಪ್ರತಿ ಪಂಚಾಯತ್ನಲ್ಲಿ ಒಬ್ಬ ಕಾನೂನು ಸಹಾಯಕರ ನೇಮಕ. ಇನ್ನು ಮುಂದಿನ ಭರವಸೆ ದೇಶದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕನಿಷ್ಠ ಒಂದು ಉದ್ಯೋಗಿ ಮಹಿಳೆಯ ಹಾಸ್ಪಿಟಲ್ ನಿರ್ಮಾಣ. ಇದು congressನ ಲೋಕಸಭಾ ಚುನಾವಣೆಯ guarantee ಯೋಜನೆ. ಪ್ರತಿ ರಾಜ್ಯದಲ್ಲೂ ಈ ಥರ guarantee ಯೋಜನೆ ಘೋಷಿಸಿ ಅಧಿಕಾರ ಚುಕ್ಕಾಣಿ ಹಿಡಿದಿರುವ congress ಈಗ ಲೋಕಸಭೆಗೂ ಮಹಿಳೆಯರಿಗೆ ಆಫರ್ ನೀಡುವ ಮೂಲಕ ಅಲ್ಲೂ ಕೂಡ guarantee ಅಸ್ತ್ರ ಪ್ರಯೋಗಿಸಿದೆ. ಸರ್ಕಾರದ ಈ ಥರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.